ಬಾಯಾಗ ಬಂದಿತ್ತು ಬೀಜಗ್ಲೆಲ್ಲ ನಮ್ಗ.
Tent house.
White house ಸ್ವರ್ಗ ಕಾಣ್ತಾ ಇದೆ, ಸ್ವರ್ಗ.
ಸೋಲಾರು ಇಲ್ಲ, ಲೈಟು ಇಲ್ಲ. ಶಿವಾಜಿನಗರ್ ಡಿಸ್ ಬ್ರೇಕ್.
ದಮ್ ದಮ್ ಆಗ್ಬಿಟ್ಟಿದೀವಿ ಫುಲ್ಲು. ಸುಹಾನ್ ರೋಮಾ ಸಾನ್ವಿ ಅಂತ
ಆ ಕೇಳ್ತೀಯ ಇಲ್ಲಿ ಕೈಯ ಮರ್ಸಕ್ಕಾಗದೇ ಇಲ್ಲ.
ಕೈ ಮಡ್ಸೋಗ್ಬಿಟ್ಟಿದೆ, ಬೇರೆ ಏನಾದ್ರು ಮಡ್ಸೋಗ್ಬಿಟ್ಟಿದ್ಯಾ?
ಕ್ಯಾ ಬೋಲಿ ಫುಫು?
ಆ ಏನೇ
तो चलिए शुरू करते हैं।
ಹಲೋ ಗಾಯ್ಸ್, ಇವತ್ತೇನು ವಿಷಯ ಅಂದ್ರೆ Nandi Hills ಹೋಗ್ತಿದೀವಿ ನಾವು ನಾಲ್ಕು ಜನ ಫ್ರೆಂಡ್ಸು. ಹೆಚ್ಚು ಕಮ್ಮಿ ಬೆಳಗ್ಗೆ ನಾಲ್ಕು ಗಂಟೆ ಆಗ್ತಿದೆ, ಮಸ್ತ್ ಇದೆ. ಜುನೇದ್ ಆರು ಗಂಟೆಗಂತೆ ಗೇಟ್ ಓಪನ್ ಆಗೋದು. ಏನ್ ಜುನೇದ್ ಫುಲ್ ಟ್ರಾಫಿಕ್ ಸಿಕ್ಕಾಪಟ್ಟೆ ಇದೆ. ಅಬ್ಬಾ ಲೋ ಯೋಗಿ, ಏನು ಟ್ರಾಫಿಕ್ಕು
ಆ ಹೋಗೋಣ, ಬಾಯಾಗ ಬಂದಿತ್ತು ಬೀಜಗ್ಲೆಲ್ಲ ನಮ್ಗ.
ಹೆಂಗಿತ್ತು? ಆ
ಮಸ್ತಾಗಿತ್ತು.
ಸಿಕ್ಕಿದೆ ಮಾತ್ರ, ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ಕೋಬೋದು. ಸಕಲೇಶ್ವರ ಬಿಸಿಲೇ ಗಾಡಿ ಹೆಂಗ್ ಹೋಗ್ತೀವಿ ಹಂಗೈತೆ, ಅದೇ ಬೇರೆ ಇದೇ ಬೇರೆ, ಆದ್ರೂ ಹೇಳ್ಬೇಕಲ್ಲ. ನಮ್ಮ ಮಂಜರಾಬಾದ್ ಕೋಟೆ ಥರ ಗೋಡೆಗಳು. ಏನ್ ಜನ ಇದು, ವಾಟರ್ ಬಾಟ್ಲ್ ಎಲ್ಲ ಇಲ್ಲ ಇಲ್ಲಿ. ಸೈಕ್ ವಾಟರ್ ಬಾಟ್ಲ್ ಎಲ್ಲ ನೋಡ್ಬೋದು ನೀವು ಇಲ್ಲಿ ಎಷ್ಟು ಜನ ಕುಡ್ಬಿಟ್ಟು ಇಲ್ಲ ಇಟ್ಟೋಗವ್ರೆ. ವಾಟರ್ ಬಾಟ್ಲ್ ಎಲ್ಲ ಇಲ್ಲ ಇಲ್ಲಿ, ಬರೋರು ಕ್ಯಾಪ್ನ ಇರ್ಲಿ. ಸೈಕ್ ಮಾಡಿದಾರೆ ಕೂರಕ್ ಮಾತ್ರ. ಎದೆಗಿದೆ ಇಟ್ಕೊಂಡು ಬಿಡ್ತಿದ್ಯಾ?
ಓ ಹಾ ಕೇಳ್ತೀಯ
ಹಾ, ಏನಾಯ್ತು?
ಎದೆ ನೋವ್ತೈತಿ, ಇನ್ನೇನಿಲ್ಲ. ಅಯ್ಯೋ
ಆಯ್ತಾ ಟೈಮ್ ನಿಂದು? ಬಿಟ್ವಿ ಲಾಸ್ಟಿಗೂ ಆಗಿಲ್ಲ ಗೈಸ್, ಫುಲ್ ದಮ್ ದಮ್ ಆಗ್ಬಿಟ್ಟಿದೀವಿ ಫುಲ್ಲು. ಕಾಣ್ತಿದ್ಯಾ ನಿಮ್ಗೆ? ಸಿಕ್ಕಾಪಟ್ಟೆ ಗಾಳಿ ಇದೆ, ತೆಗ್ದಿರ ಜರ್ಕಿ ಕೂಡ ಹಾಕಕ್ ಆಗ್ತಿಲ್ಲ ಇಲ್ಲಿ. ಯಪ್ಪ ಸೈಕ್ ಇದೆ ಮಾತ್ರ ಗಾಳಿ. ನಮ್ಮ ಮಂಜರಾಬಾದ್ ಕೋಟೆ ತರ ಸ್ಟೆಪ್ಸ್ಗಳು, ನಮ್ಮ ಎತ್ತಿನ ಭುಜ ಬಿಸಿಲೇ ತರ ವ್ಯೂ ಸೈಕ್ ಆಗಿದೆ, ಬರ್ಲೇಬೇಕು ನೀವು. ಸೈಕ್ ನಬಿಯೇ ಕೈಸಾ ಹೈ ಜುನೈದ್ ವೆದರ್ ರೇ
ಸರ್
ಮಬ್ದಾ ಕೈಸಾ ಹೈ?
ಮಸ್ತ್.
ಹೆಂಗಿದೆ ಲೇ ಯೋಗಿ ವೆದರು?
ಚೆನ್ನಾಗಿದೆ.
ಏನ್ ಹೇಳಿದ್ಲು ಫುಫು?
ಓ ಇದ್ದಾರ ಅಪ್ಪ.
ಹಾ ಬರೀ ಅಂತಿದ್ಯಾ, ಏನ್ ಮ್ಯಾಟ್ರು?
ಕೈ ನೋಡಿಲ್ಲ, ನೋಡಿ ಇಲ್ಲಿ ಕೈಯ ಮರ್ಸಕ್ಕಾಗದೇ ಇಲ್ಲ.
ಕೈ ಮಡ್ಸೋಗ್ಬಿಟ್ಟಿದೆ, ಬೇರೆ ಏನಾದ್ರು ಮಡ್ಸೋಗ್ಬಿಟ್ಟಿದ್ಯಾ?
ಕ್ಯಾ ಬೋಲಿ ಫುಫು?
ಆ ಏನೇ ಏನೋ
ಫೋಟೋ ಪಕಡ್ತೀನಿ.
ಏನ್ ಜುನೈದ್ ಇದು? ವೈಟ್ ಹೌಸ್? ಹಾ, White house, tent house ಹೆಂಗ್ ಕಾಣ್ತಿದೆ ಯೋಗಿ ಇದು ನಿನಗೆ?
Tent house.
ನಂಗೆ ಟೆಂಟ್ ಹೌಸ್ ತರ ಕಾಣಿಸ್ತಿದೆ.
ಲೈ ಕರೆಕ್ಟಾಗಿ ಹೇಳ. ಟಿಕೆಟ್ ದುಡ್ಡಿಗೂ ತಕ್ಕಂತೆ ಇವೆ, ಮೇಂಟೆನೆನ್ಸ್ ಇದೆ. ಆದ್ರೂ ಗೊತ್ತಲ್ಲ ನೋಡಿ ಇಲ್ಲಿ ಚಪ್ರಿ ನನ್ ಮಕ್ಳು ಎಸ್ ಕೆ ಅಂತೆ ಏನೇನೋ ಬರ್ದಿಯಾರೆ. ಓದಿ ಇಲ್ಲಿ ಕೆ ಸುಹಾನ್ ರೋಮಾ ಸಾನ್ವಿ ಅಂತೆ. ಅಯ್ಯಯ್ಯ ಚಪ್ರಿನ ನಮ್ಮ ಮಕ್ಳ ಇದೆಲ್ಲ ಮಾಡಬಾರ್ದು ಲೈ. ಎಲ್ಲಿಂದನೋ ಹೋಗಿ ಎಲ್ಲಿಂದನೋ ಬರ್ತಿದೀವಿ. ಹೋಗಿ ಸನ್ಸೆಟ್, ಅಯ್ಯೋ ಸನ್ರೈಸ್ ನೋಡ್ಕೊಂಡು ಹೋಗ್ತಾ ಇದೀವಿ. ಮುಗೀತು Nandi Hills ಬಂದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಬನ್ನಿ, ನಾಲ್ಕು ಗಂಟೆಗೆ ಬಂದಿದ್ದು ಬೆಳಿಗ್ಗೆ ಹೊರಡಿದ್ ನಾವು ಅಲ್ಲಿಂದ. ಸೈಕ್ ಮಾತ್ರ ನೋಡಿ ಏನ್ ಡೌನ್ ಇದೆ ಮಾತ್ರ, ಇಳಿಯಕ್ಕೆ ನಮ್ ಕಾಲ್ಗಳಿಗೆ ಬ್ರೇಕೇ ಸಿಗಂಗಿಲ್ಲ. ಹೀಗೆ
Shivajinagar disc brake.
ಏನ್ Dinesh?
Shivajinagar disc brake.
Shivajinagar disc brake ಅಂತ ಗಾಯ್ಸ್. ಶಿವಾಜಿನಗರಲ್ಲಿ ಹೋಗಿ ಶೂ ತಗೊಬಂದು ಹಾಕೊಂಡು ಇಲ್ಲಿ ಬರ್ಬೇಕು ಡಿಸ್ಕ್ ಬ್ರೇಕ್ ಬೇಕಂದ್ರೆ ನಿಮ್ಗೆ. ಕಾಟೇಜ್ಗಳು ಇದೆ ಗಾಯ್ಸ್ ಇಲ್ಲಿ, ಸೇಮ್ ಹೋಮ್ ಸ್ಟೇ ರೆಸಾರ್ಟ್ಗಳ ತರಾನೇ ಇದೆ ಇಲ್ಲಿ. ಫುಲ್ ಕಾಟೇಜ್ಗಳಿದೆ ನೋಡ್ಬೋದು ನೀವು.
Solar ಇದೆ, ಲೈಟ್ ಇಲ್ಲ, ಎಲ್ಲ
Nandi Hills full explore. ಏನೋ ದೆಂಗ್ಕೊಂಡು ಹೋಗ್ಬಿಟ್ಟಾರಂತೆ ಲೈಟ್ ಇಲ್ಲಿ ಒಳಗಡೆ ರೂಮ್ಗಳಲ್ಲಿ ಲೈಟ್ ಇಲ್ಲ ಅಂದ್ಬಿಟ್ಟು ದೆಂಗ್ಕೊಂಡು ಹೋಗ್ಬಿಟ್ಟಾರೆ.
ಇಲ್ಲಿ ಸೋಲಾರ್ ಇಲ್ಲ, ಲೈಟು ಇಲ್ಲ.
ಯಾವ ಏನಾಗ್ಬಿಟ್ಟಿದ್ದಾರೆ? ದೆಂಗ್ಕೊಂಡು ಹೋಗ್ಬಿಟ್ಯಾರ.
ದೆಂಗ್ಕೊಂಡು ಹೋಗ್ಬಿಟ್ರಲ್ಲ. ಇಲ್ಲಿ ಸೋಲಾರ್ ಇಲ್ಲ, ಲೈಟು ಇಲ್ಲ.
ಇಲ್ಲಿ ಸೋಲಾರ್ ಇಲ್ಲ, ಲೈಟ್ ಇಲ್ಲ, ಎಲ್ಲ ದೆಂಗ್ಬಿಟ್ಟವ್ರೆ ನೋಡಿ ಗೈಸ್. ವಾಚ್ ಟವರ್ ಬೇರೆ ಇದೆ ಇಲ್ಲಿ, ನೋಡೋಣ ಒಳಗಡೆ ಹೋಗಿ ಹೆಂಗ್ ಕಾಣುತ್ತೆ ಇಲ್ಲಿಂದ ನಿಮಗೆ. ಬಾ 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 ಬಾ, ಸ್ವರ್ಗ ಕಾಣ್ತಾ ಇದೆ ಸ್ವರ್ಗ ನೋಡ್ಕೊಳ್ಳಿ. ಬಾಬುದ ಏನ್ ಹೇಳೋದು ಇದಕ್ಕೆ?
ಕಲ್ಯಾಣಿ.
ಕಲ್ಯಾಣಿ ಅಂತ ಗೈಸ್. ಇದು ಸೂಪರ್ ಆಗಿದೆ ಮಾತ್ರ.
ನಮ್ಮ ಹತ್ರ ಟಿಪ್ಪು.
ಜುನೇದ್ ಏನಿದು, ಬಂದಾಗ ನಾಲ್ಕು ಬೈಕ್ ಬಂದಿದ್ ನಾವು. ಆ ಯಪ್ಪ ಯಪ್ಪ ನೋಡಿ ಗೈಸ್ ಪಬ್ಲಿಕ್ ಸೈಕ್ಕಿದೆ ಮಾತ್ರ.